Audio Jungle. Audio Jungle. Audio Jungle. Audio Jungle.
ಗುಜರಾತಿನ ಅಹಮದಾಬಾದ್ ನಗರದಲ್ಲಿ ಇಂದು ಸಂಭವಿಸಿದ ವಿಮಾನ ಅಪಘಾತದಲ್ಲಿ ಪ್ರಯಾಣಿಕರು, ವಿಮಾನ ಸಿಬ್ಬಂದಿ ಸೇರಿದಂತೆ ಪ್ರಯಾಣಿಸುತ್ತಿದ್ದ ಇನ್ನೂರ ನಲವತ್ತು ಮಂದಿ ಸಾವಿಗೀಡಾಗಿದ್ದಾರೆ. ಒಬ್ಬ ಪ್ರಯಾಣಿಕ ಬ್ರಿಟಿಷ್ ನಾಗರಿಕ ರಮೇಶ್ ವಿಶ್ವಾಸ್ ಕುಮಾರ್ ಮಾತ್ರ ಪಾರಾಗಿದ್ದಾರೆ. ಎಪ್ಪತ್ತೈದು ಮಂದಿ ವೈದ್ಯ ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ದುರ್ಮರಣವಾಗಿದ್ದಾರೆ. ಇನ್ನೂ ಸಾವಿನ ಸಂಖ್ಯೆ ಏರಬಹುದು ಎಂದು ಅಂದಾಜು ಮಾಡಲಾಗಿದೆ. ನಿಜಕ್ಕೂ ತುಂಬ ದುಃಖದ ವಿಷಯ. ಮೃತರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗ ಮತ್ತು ಬಂಧು ಮಿತ್ರರಿಗೆ ಈ ನೋವನ್ನು ಭರಿಸುವ ಶಕ್ತಿ ಸಿಗಲಿ ಎಂದು ಪ್ರಾರ್ಥಿಸೋಣ. ಈ ದುರ್ಘಟನೆಯಲ್ಲಿ ಅನೇಕ ಮಂದಿ ಗಾಯಗೊಂಡು ಚಿಕಿತ್ಸೆ ಪಡೆಯುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲ ಗಾಯಾಳುಗಳು ಆದಷ್ಟು ಶೀಘ್ರ ಗುಣಮುಖರಾಗಲಿ ಎಂದು ಹಾರೈಸೋಣ. ಇದು ಒಂದು ವಿಶೇಷ ದುರಂತವಾದರೆ ಮತ್ತೊಂದು ದುರಂತ, ಒಂದೇ ವಿಮಾನದಲ್ಲಿ ದುರಂತ ಅಂತ್ಯಕಂಡ ಎರಡು ಕುಟುಂಬಗಳ ಚಿತ್ರ ನಿಜಕ್ಕೂ ರೋ ರೋದನೀಯ ವಿಚಾರ. ಲಂಡನ್ನಲ್ಲಿ ಕಳೆದ ಆರು ವರ್ಷಗಳಿಂದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ದುಡಿಯುತ್ತಿದ್ದ ಪ್ರತೀಕ್ ಜೋಶಿ ಅವರು ತನ್ನ ಇಡೀ ಕುಟುಂಬವನ್ನೇ ಲಂಡನ್ಗೆ ಕರೆತಂದು ಅಲ್ಲಿಗೆ ಸೆಟ್ಲಾಗುವ ಕನಸು ಕಂಡಿದ್ದವರು. ಅವರ ಪತ್ನಿ ಡಾಕ್ಟರ್ ಕೋಮಿ ವ್ಯಾಸ್ ಅವರು ಮೂವರು ಮಕ್ಕಳೊಂದಿಗೆ ಭಾರತದಲ್ಲಿದ್ದರು. ಭಾರತದಲ್ಲಿದ್ದಿದ್ದು ಸಾಕು, ಲಂಡನ್ನಲ್ಲಿ ದುಡಿದು ಬದುಕೋಣ ಬದುಕನ್ನು ಇನ್ನಷ್ಟು ಸುಂದರಗೊಳಿಸುವ ಯೋಜನೆಯೊಂದಿಗೆ ಪ್ರತೀಕ್ ಜೋಶಿ ಭಾರತಕ್ಕೆ ಬಂದಿದ್ದರು. ದಾಖಲೆ ಪತ್ರಗಳನ್ನು ಸರಿಪಡಿಸಿಕೊಂಡು ಪತ್ನಿ ಮತ್ತು ಮೂವರು ಮಕ್ಕಳನ್ನು ಸಿದ್ಧಗೊಳಿಸಿ ಅವರು ಏರ್ ಇಂಡಿಯಾ ವಿಮಾನ ಹತ್ತಿದ್ರು. ಸೆಲ್ಫಿ ತೆಗೆದು ತನ್ನವರಿಗೆ ಕಳಿಸಿಕೊಟ್ಟರು. ಈ ಸೆಲ್ಫಿಯೇ ಅವರ ಬದುಕಿನ ಕೊನೆಯ ಚಿತ್ರವೂ ಆಯಿತು. ಇನ್ನೊಂದು ಚಿತ್ರದ ಕತೆ ಭಿನ್ನವಲ್ಲ. ಲಂಡನ್ನಲ್ಲಿ ವಾಸಿಸುತ್ತಿದ್ದ ಈ ಐದು ಮಂದಿ ಕುಟುಂಬದ ಈದ್ ಆಚರಣೆಗೆ ಭಾರತಕ್ಕೆ ಬಂದಿದ್ದು, ಕುಟುಂಬದೊಂದಿಗೆ ಬೆರೆತು ಸಂಭ್ರಮಿಸಿ ಮರಳಿ ಲಂಡನ್ನಿಗೆ ಇದೇ ವಿಮಾನದಲ್ಲಿ ಹೊರಟಿತು. ಅವರೂ ಒಂದು ಸೆಲ್ಫಿ ಕ್ಲಿಕ್ಕಿಸಿಕೊಂಡರು. ಅದುವೇ ಅವರ ಕೊನೆಯ ಚಿತ್ರವಾಗಿತ್ತು. ಬದುಕಂದ್ರೆ ಇಷ್ಟೇ. ಹಿಂದೂ, ಮುಸ್ಲಿಂ, ನಾವು, ನೀವು, ನಮ್ಮವರು, ಅನ್ಯರು ಇತ್ಯಾದಿಗಳೆಲ್ಲ ಸಾವಿನ ಮುಂದೆ ನಗಣ್ಯ. ಈದ್ ಆಚರಿಸಲು ಬಂದವರು, ಉತ್ತಮ ಭವಿಷ್ಯವನ್ನು ಆರಿಸಿ ಹೊರಟವರಿಬ್ಬರೂ ಒಂದೇ ವಿಮಾನದಲ್ಲಿ ಕರಕಲಾಗಿದ್ದಾರೆ. ಪ್ರತೀಕ್ ಜೋಶಿಯ ಕುಟುಂಬ ಯಾವುದು, ಈದ್ ಆಚರಿಸಲು ಬಂದವರ ಕುಟುಂಬ ಯಾವುದು ಎಂದು ಗುರುತು ಹಚ್ಚಲ ಆಗದಷ್ಟು ಬೆಂಕಿ ಅವರ ಗುರುತನ್ನು ಮಾಯಿಸಿಬಿಟ್ಟಿದೆ. ಬದುಕೆಂದರೆ ಇಷ್ಟೇ, ಉಳಿದಿರುವುದೆಲ್ಲ ಹೊಟ್ಟೆ ತುಂಬಿದವರ ಆಟ. ಈ ಒಂದು ದುರ್ಘಟನೆ ದೇಶದಾದ್ಯಂತ ಎಲ್ಲರೂ ಸಂತಾಪವನ್ನು ಸೂಚಿಸಿದ್ದಾರೆ. ನಾವು ಸಹ ಸಂತಾಪ ಸೂಚಿಸೋಣ.